ಈಗ ಭಾರತೀಯ ಜನತಾ ಪಾರ್ಟಿಯಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ವರಿಷ್ಠ ಪೊಲೀಸ್ ಅಧಿಕಾರಿಯಾದಂಥ ಎಸ್ ಸಿ ಸಾಂಗ್ಲೇನ ಅವರು, I P S ಅವ್ರನ್ನ ಭಾರತೀಯ ಜನತಾ ಪಾರ್ಟಿ ಕರೆದು, ಅವತ್ತು ಬೆಂಗಳೂರು ನಾರ್ತ್ ಅಂತ ಕಾನ್ಸ್ಟಿಟ್ಯೂನ್ಸಿ, ಬ್ಯಾಂಗ್ಳೂರು ಸೆಂಟ್ರಲ್ ಅಂತ ಇರಲಿಲ್ಲ. ಅಲ್ಲಿ ಕ್ರೈಸ್ತರಾದಂಥವರಿಗೆ ಎಂ ಪಿ ಟಿಕೆಟನ್ನು ಕೊಟ್ಟು ಅವ್ರನ್ನ ನಿಲ್ಲಿಸಿ ಗೆಲ್ಲಿಸಿದಂಥ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ. ಸೊ ಅವರು ಕೂಡ ಕನಸು ಮನಸ್ಸಲ್ಲಿ ಅಂದ್ಕೊಂಡಿರಲಿಲ್ಲ ನಾನು ಎಂ ಪಿ ಆಗ್ತೀನಿ ಅಂತ, ಅದು ಬೆಂಗಳೂರು ಅಂತ ಜಾಗದಲ್ಲಿ, ಇಷ್ಟೊಂದು ಪೈಪೋಟಿ ಇರುವಂಥ ಜಾಗದಲ್ಲಿ. ಸೊ ಒಬ್ಬ ಕ್ರೈಸ್ತರಾದಂಥ ಎಸ್ ಪಿ ಸಾಂಗ್ಲೇನ ಅವರು ಹೆಂಗೆ ಎಂ ಪಿ ಆದರು? ಅದು ಕ್ರೈಸ್ತರಾದಂಥ karnataka ದ ಜನತೆ, karnataka ದ ಕ್ರೈಸ್ತರಾದಂಥ ಜನರು ಆಲೋಚನೆ ಮಾಡಬೇಕು.
ಹ್ಮ್ ಹ್ಮ್
ಅವ್ರು ಎಂ ಪಿ ಆದರು ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಒಂಬತ್ತು ಅವ್ರ ಟರ್ಮು.
ಹ್ಮ್
ಆದರೆ ಎರಡು ಸಾವಿರದ ಎಂಟರಲ್ಲಿ ಅಮೇರಿಕದ ಜೊತೆ ಏನೋ ನ್ಯೂಕ್ಲಿಯರ್ ಡೀಲು ಅಂತೇಳಿ ನೋ ಕಾನ್ಫಿಡೆನ್ಸ್ ಮೋಷನ್ ಸರ್ಕಾರದ ವಿರುದ್ಧವಾಗಿ ತಂದಾಗ ಇವರು ಬಿ ಜೆ ಪಿಯಿಂದ ಗೆದ್ದರೂ ಕೂಡ ಸೋನಿಯಾ ಗಾಂಧಿ ಮಾತು ಕೇಳಿಕೊಂಡು ಕಾಂಗ್ರೆಸ್ ಪರ ಕೈ ಎತ್ತಿ ಇವರನ್ನ ಭಾರತೀಯ ಜನತಾ ಪಾರ್ಟಿ ಉಚ್ಚಾಟನೆ ಮಾಡ್ತಾರೆ.
ಹ್ಮ್ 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 ಹ್ಮ್
ನಂತರ ಇನ್ನೊಂದು ಉದಾಹರಣೆ ಕೊಡೋದಾದರೆ, ಈಗ ನಂತರ ಬಂದಂಥ ಯಡಿಯೂರಪ್ಪನ ಯಡಿಯೂರಪ್ಪಾಜಿಯವರ ಸರ್ಕಾರ, ಯಾವುದು ನಮ್ಮ ರಾಜ್ಯದ ಸರ್ಕಾರದಲ್ಲಿ ಮುಮ್ತಾಜ್ ಪ್ರೊಫೆಸರ್ ಮುಮ್ತಾಜ್ ಅಲಿ ಖಾನ್ ಅವ್ರ ಕನಸು ಮನಸ್ಸಲ್ಲೂ ಅನ್ಕೊಂಡಿಲ್ಲ, ಅವ್ರನ್ನ ಕರೆದು ತಂದು ಎಮ್ ಎಲ್ ಸಿ ಮಾಡಿ ಮಂತ್ರಿಗಳು ಮಾಡ್ತಾರೆ.
ಹೌದು. ಹ್ಮ್ ಹ್ಮ್ ಬಿ ಜೆ ಪಿನಲ್ಲಿ. ಹ್ಮ್
ಅನಂತರ ಸರ್ಕಾರ ಹೋದ ನಂತರ ಅವರು ಕೂಡ ಬಿಟ್ಟು ಕಾಂಗ್ರೆಸ್ಗೆ ಹೋಗ್ತಾರೆ. ಸೊ ಸಾಂಗ್ಲೇನ ಅವರು ಸಾಹೇಬ್ ಸಾಹೇಬರು ಮಾಡಿದಂಥದ್ದು, ಪ್ರೊಫೆಸರ್ ಮುಮ್ತಾಜ್ ಅಲಿ ಖಾನ್ ಮಾಡಿದಂಥ ಈ ವಿಚಾರಗಳು ಈ ಪಕ್ಷ ಅಲ್ಪಸಂಖ್ಯಾತರನ್ನ ಯಾವ ಥರ ನಂಬೋದು ಅನ್ನೋದು ಒಂದು ವಿಚಾರ.
ಓಕೆ. ಹ್ಮ್ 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 ಹ್ಮ್
ಆ ನಂಬಿಕೆಯನ್ನು ಗಳಿಸ್ಬೇಕು ಅಂತ ನನ್ನಂಥ ಅನೇಕ ಕ್ರೈಸ್ತರು ಹಾಗೂ ಮುಸಲ್ಮಾನರು ನಾವು ನಾಯಕರುಗಳು ನಾವು ಸತತವಾಗಿ ಪ್ರಯತ್ನವನ್ನು ಪಟ್ಟು ಈಗ ನನ್ನನ್ನು ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ ಮಾಡಿದಂಥದ್ದು ನಂಬಿಕೆ ಗಳಿಸಿದ್ದೀನಿ ಅಂತ ಆ ವಿಚಾರಧಾರೆಗೆ ಒಪ್ಕೊಂಡು ಅಪ್ಕೊಂಡು ಆ ವಿಚಾರಧಾರೆಗೆ ಇವನು ಬದ್ಧನಾಗಿದ್ದಾನೆ, ಇವನು ಯಾವತ್ತೂ ಪಕ್ಷಕ್ಕೆ ದ್ರೋಹ ಬಗೆಯಲ್ಲ ಅನ್ನೋದು ಭಾಳ ಕ್ಲಿಯರ್ ಕಟ್ ಮೆಸೇಜ್ ಪಕ್ಷಕ್ಕೆ ದೊರೆತಿರೋದ್ರಿಂದ ನನ್ನನ್ನು ರಾಜ್ಯಾಧ್ಯಕ್ಷ ರಾಜ್ಯ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ ಅಂತ ನಾನಾರು ನಂಬಿದ್ದೀನಿ.
ಹ್ಮ್ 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 ಎಸ್ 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 ಹ್ಮ್ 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 ಹ್ಮ್
ಸೊ ಇನ್ನು ಮುಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬಂದೇ ಬರುತ್ತೆ.
ಹ್ಮ್
ಅಲ್ಪಸಂಖ್ಯಾತರಾದಂಥ ನನ್ನಂಥವ್ರಿಗೆ, ಮುಸಲ್ಮಾನರಾದಂಥ ಅನೇಕ ನಾಯಕರುಗಳಿಗೆ ಸ್ಥಾನಮಾನಗಳು ದೊರಕೇ ದೊರಕುತ್ತೆ.
ಹ್ಮ್ ಹ್ಮ್
ಅದರಲ್ಲೇ
ಅದಕ್ಕೆ ನೀವೊಂದು ಎಕ್ಸಾಂಪಲ್ ಆಗಬೇಕು, ನಾನು ಈ ಥರ ಯಾವುದು ದ್ರೋಹ ಮಾಡಲ್ಲ ಅನ್ನೋ ನಿಟ್ಟಿನಲ್ಲಿ.
ಕರೆಕ್ಟು.
ಹ್ಮ್
ಅದನ್ನೇ ಪಕ್ಷ ಆ ಸಿದ್ಧಾಂತವನ್ನು ಒಪ್ಕೊಂಡ ಮೇಲೆ ಯಾರು ಕೂಡ ಅದರ ಪಕ್ಷದ ಹೊರಗೆ ಹೋಗುವಂಥ ಆ ಪ್ರಶ್ನೆಯೇ ಉದ್ಭವ ಆಗಲ್ಲ.
ಹ್ಮ್ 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 ಹ್ಮ್
ಇದು ಇಡೀ ನಮ್ಮ karnataka ದ ಅಲ್ಪಸಂಖ್ಯಾತರು ಅರ್ಥ ಮಾಡ್ಕೋಬೇಕಾಗಿರುವಂಥ ಒಂದು ವಿಚಾರ. ದ್ರೋಹ ಬಗ್ದಾಗ ಯಾರು ತಾನೇ ಸಹಿಸ್ಕೋತಾರೆ?
ಹ್ಮ್ ಹ್ಮ್ ಕರೆಕ್ಟ್. ಹೌದು ಹೌದು, ಅದು ರಾಜಕೀಯ ಬೇರೆ ಇದ್ದು ಆ್ಯಕ್ಚುಲಿ ತುಂಬ ಜನ ಕಾಂಪಿಟೇಷನ್ ಇರ್ತಾರೆ ಅಂತೆಲ್ಲ ಗುರುತಿಸ್ಬಿಟ್ಟು ನಿಮ್ಮನ್ನ ಕರ್ಕೊಂಡು ಬರ್ತಾರೆ ಅಂದರೆ ಮತ್ತೆ ದ್ರೋಹ ಮಾಡಿ ಮತ್ತೆ ವಾಪಸ್ ಹೋಗೋದಿದ್ರೆ ಸೊ ಇಡೀ ಸಮುದಾಯಕ್ಕೆ ಅಯ್ಯೋ ಈ ಸಮುದಾಯ ಇಷ್ಟಿನ ಅನ್ನೋದು ಎಲ್ಲೋ ಒಂದು ಕಡೆ ಬಂದ್ಬಿಡ್ಬಾರ್ದು ಅದು.
ಹೌದು.
ಸೊ ಅದನ್ನು ಉಳಿಸ್ಕೊಳ್ಳುವಂಥ ಕೆಲಸ ಅನಿಲ್ ಥಾಮಸ್ ಅವ್ರು ಮಾಡ್ತಾರೆ.
ಈಗ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದೇ ಬರುತ್ತೆ ಮುಂದಿನ ದಿನಗಳಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವತ್ತು ಅಲ್ಪಸಂಖ್ಯಾತರು ಯಾರ ಹತ್ರ ಹೋಗಬೇಕಾಗುತ್ತೆ? ಅವರ ಕೆಲಸ ವೈ ಕೆಲಸ ಕಾರ್ಯಗಳಿಗೆ ಯಾರ ಹತ್ರ ಹೋಗ್ಬೇಕಾಗುತ್ತೆ?
ಸೊ
ಅದಕ್ಕೆ ನಾನು ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಅನೇಕ ಸಮುದಾಯದ ನಾಯಕರುಗಳಿಗೆ ನೀವು ಯಾವುದೋ ಒಂದು ಪಕ್ಷದ ಜೊತೆ ಗುರುತಿಸ್ಕೋಬೇಡಿ.
ಹ್ಮ್ ಹ್ಮ್ ಹ್ಞೂ ಹ್ಞೂ
ಯಾರು ನಿಮ್ಮ ಪರ ನಿಲ್ತಾರೆ, ನಿಮ್ಮ ಕೆಲಸಗಳು ಮಾಡ್ತಾರೋ ಅವ್ರಿವ್ರ ಮಾತು ಕಟ್ಕೋಬೇಡಿ.
ಹ್ಞೂ ಹ್ಞೂ ಹ್ಞೂ
ನೀವು ನಿಮ್ಮ ಜನಾಂಗದ ಒಳಿತಿಗೋಸ್ಕರ ನೀವು ನಿಮ್ಮ ನಾಯಕತ್ವ ಜ ನಾಯಕತ್ವದಲ್ಲಿದ್ದೀರಿ, ಅದನ್ನು ನೀವು ದಯವಿಟ್ಟು ಮುಂದುವರ್ಸ್ಕೊಬೇಡಿ.
ಓಕೆ.
ಅದು ಒಂದು ಪಕ್ಷಕ್ಕೆ ಗುರುತಿಸಿ ನಿಮ್ಮ ಜ ಜನಾಂಗವನ್ನು ಹಾಳು ಮಾಡಬೇಡಿ ಅಂತ ನನ್ನದೊಂದು ಮನವಿ.
ಹ್ಞೂ ಹ್ಞೂ ಓಕೆ, ಈಗ ನೀವು ಅಧ್ಯಕ್ಷರಾಗಿದ್ದೀರ. ಸೊ ನಿಮ್ಮ ಮುಸ್ಲಿಮ್ಸ್ ಸಮುದಾಯ ಆಗಿರ್ಬೋದು, ಕ್ರಿಶ್ಚಿಯನ್ ಸಮುದಾಯ ಆಗಿರ್ಬೋದು, ಒಂದಷ್ಟು ಜನ ನಾಯಕರುಗಳನ್ನು ಬೆಳೆಸೋದಕ್ಕೆ ನೀವು ತಯಾರಾಗಿದ್ದೀರಿ.
ಹೌದೌದು, ಹಂಡ್ರೆಡ್ ಪರ್ಸೆಂಟ್, ಅದರಲ್ಲಿ ಡೌಟ್ ಏನಿಲ್ಲ.
ಓಕೆ.
ಈಗ ಕಳೆದ ವರ್ಷ ನಮ್ಮ ಕ್ರೈಸ್ತರಿಗೆ ಈಸ್ಟರ್ ಹಬ್ಬದ ದಿನ ನಮ್ಮ ರಾಷ್ಟ್ರದ ನೆಚ್ಚಿನ ಪ್ರಧಾನಮಂತ್ರಿ ಆದಂಥ ನರೇಂದ್ರ ಮೋದಿಜಿಯವರು ಡೆಲ್ಲಿಯಲ್ಲಿ ಒಂದು ಕೆಥಿಡ್ರಲ್ ಚರ್ಚ್ಗೆ ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಕ್ರಿಸ್ಮಸ್ನ ಹಬ್ಬದ ಆ ಎಲ್ಲ ಚಟುವಟಿಕೆಗಳು ಕೂಡ ಭಾಗವಹಿಸಿ
ಹ್ಞೂ ಹ್ಞೂ
ಯೇಸು ಸ್ವಾಮಿಯ ದಿವ್ಯ ಯೇಸು ಸ್ವಾಮಿಯ ಮುಂದೆ ಕ್ಯಾಂಡಲ್ ಹಚ್ಚುವಂತೆಲ್ಲ ಆ ಒಂದು ವಿಡಿಯೋಗಳು ಎಲ್ಲವೂ ಕೂಡ ನಾವು ನೋಡಿದ್ದೀವಿ.
ಹ್ಞೂ
ಅದೇ ರೀತಿಯಲ್ಲಿ ಈಗ ಮೊನ್ನೆ ತಾನೇ ಆದಂಥ ಕ್ರಿಸ್ಮಸ್ ಹಬ್ಬದ ಸಂದರ್ಭದಲ್ಲೂ ಕೂಡ ಅವರ ಮನೆಗೆ ಎಲ್ಲ ಕ್ರೈಸ್ತ ನಾಯಕರುಗಳನ್ನು ಕರೆದು ಕ್ಯಾರಲ್ ಸಿಂಗಿಂಗ್ ಆಗಲಿ ಎಲ್ಲವೂ ಕೂಡ ಮಾಡಿ ಅವರ ಆ ಭಾಷಣ, ಆ ಮೆಸೇಜು ಎಲ್ಲವೂ ಕೂಡ ಕೇಳಿ ಸಂತೋಷ ಪಟ್ಟಿರೋದು ಕೂಡ ನಾವು ನೋಡಿದ್ದೀವಿ.
ಹ್ಞೂ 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 ಹ್ಞೂ
ಸೊ ಇದು ಅಲ್ಲಿಂದ ಬಂದಂಥ ಆದೇಶದ ಮೇರೆಗೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಬಿ ವೈ ವಿಜೇಂದ್ರಣ್ಣನು ಕೂಡ ನಮ್ಮ ಆರ್ಚ್ ಬಿಷಪ್ ಆದಂಥ ಪೀಟರ್ ಮಚೋಡ ಅವರ ಮನೆಗೆ ಹೋಗಿ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ತಿಳಿಸ್ಬಿಟ್ಟು ಬಂದಿದ್ದಾರೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಇದೇನು ತೋರಿಸ್ಕೊಡುತ್ತೆ ಅಂತ ಹೇಳಿದ್ರೆ, ನಾವು ಎಲ್ಲರ ಜೊತೆ ಇದ್ದೀವಿ,
ಹ್ಞೂ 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 ಹ್ಞೂ
ಎಲ್ಲರ ಜೊತೆ ಇದ್ದೀವಿ. ನಾವು ಭಾರತ ದೇಶದಲ್ಲಿ ಎಲ್ಲ ಧರ್ಮದ ಜಾತಿ ಜನಾಂಗದವರು ಕೂಡ ನಾವು ಸುಖ ಶಾಂತಿ ನೆಮ್ಮದಿಯಿಂದ ಬದುಕಬೇಕಾಗಿದೆ.
ಹ್ಞೂ
ದೇಶ ಎಲ್ಲರೂ ಸೇರಿ ಕಟ್ಟಬೇಕಾಗಿದೆ.
ಹ್ಞೂ ಹ್ಞೂ
ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ ಅನ್ನೋದು, ಸಬ್ಕಾ ಪ್ರಯಾಸ ಅನ್ನೋದು ಒಂದು ಮಂತ್ರ.
ಹ್ಞೂ ಹ್ಞೂ
ಆ ನಾನು ಎರಡು ಹೆಜ್ಜೆ ಹಾಕಿದಾಗ ನೀವು ಹತ್ತು ಹೆಜ್ಜೆ ಹಾಕಿ ನಮ್ಮ ಜೊತೆ ಬಂದು ದೇಶವನ್ನು ಕಟ್ಟುವಂಥ ನಿಟ್ಟಿನಲ್ಲಿ ಒಂದು ಕ್ಲಿಯರ್ ಕಟ್ ಮೆಸೇಜ್ ತಾನೆ.
ಹ್ಞೂ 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 ಹ್ಞೂ
ಅದಕ್ಕೆ ಅದನ್ನು ಪಾಸಿಟಿವ್ ಆಗಿ ನಾವು ತೊಗೊಳ್ಬೇಕಾಗುತ್ತೆ.
ಹ್ಞೂ
ತಗೊಂಡು ಮುಂದಿನ ದಿನಗಳಲ್ಲಿ ಅನೇಕ ಭಾಗಗಳಲ್ಲಿ ಭಾಳಷ್ಟು ವ್ಯತ್ಯಾಸಗಳು ಆಗ್ತಾ ಇದೆ. ಈಗ ನಾನು ಹೇಳಿದ್ನ, ಕೆಲವರು ಅವರು ಅವ್ರದ್ದೇ ಆದಂಥ ನಾನು ಹಿಡಿದಂಥ
ಹ್ಞೂ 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 ಹ್ಞೂ
ಕುದುರೆಗೆ ಎರಡು ಕಾಲು ಜಾಸ್ತಿ ಅಂತ ಏನೋ ಅವ್ರು ಬಿಂಬಿಸ್ಕೊಂಡು ಜನರನ್ನು ಎದುರಿಸ್ಕೊಂಡು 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 ಮಾಡ್ತಾರೆ.
ಹ್ಞೂ ಓಕೆ.
ಬಟ್ಟು ನ್ಯೂಟ್ರಲ್ ಆಗಿ ಆಗಿರುವಂಥ ತೊಂಬತ್ತು ಪರ್ಸೆಂಟ್ ಅಲ್ಪಸಂಖ್ಯಾತ ಕ್ರೈಸ್ತರು ಮುಸಲ್ಮಾನರು ಕೂಡ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಜೊತೆ ಇದ್ದೇ ಇರ್ತಾರೆ ಅನ್ನೋದು ನನಗಂತೂ ಡೌಟ್ ಇಲ್ಲ.
ಹ್ಞೂ ಕ್ರಿಶ್ಚಿಯನ್ ಸಮುದಾಯದವರು ಎಷ್ಟು ಲಕ್ಷ ಜನ ಇದ್ದಾರೆ ನಮ್ಮ karnatakaದಲ್ಲಿ?
ಒಂದು ಅಂದಾಜು ಪ್ರಕಾರ ಒಂದು ಇಪ್ಪತ್ತು ಲಕ್ಷ ಇಪ್ಪತ್ತೈದು ಲಕ್ಷ ಅಂತೂ ಇದ್ದಾರೆ, ಅದರಲ್ಲಿ ಏನು ಸಂಶಯವೇನಿಲ್ಲ.
ಓ, ಓಕೆ.
ಅದು ಮುಂದಿನ ಸೆನ್ಸಸ್ಸಲ್ಲೇ ಅದು ಕರೆಕ್ಟಾಗಿ ಪ್ರೂವ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಅದು ಕೂಡ ಭಾಳ ಜನ ಸೆನ್ಸಸ್ಗೆ ಬಾ ಭಾಗವಹಿಸೋದೇ ಇಲ್ಲ.
ಹ್ಞೂ ಹ್ಞೂ
ಅವ್ರಿಗೇನು ಹೇಳ್ತೀನಿ ಅಂತ ಹೇಳಿದ್ರೆ, ನೀವು ಮುಂದಿನ ಸೆನ್ಸಸ್ ಬಂದಾಗ ಅಲ್ಲಿ ಭಾಳ ಸ್ಪಷ್ಟ ಸ್ಪೆಸಿಫಿಕ್ಕಾಗಿ ನಿಮ್ಮ ಧರ್ಮ ಏನು ಅನ್ನೋದು ಭಾಳ ಸ್ಪೆಸಿಫಿಕ್ಕಾಗಿ ಅಲ್ಲಿ ಹೇಳಿ ಜನಕ್ಕೆ ಗೊತ್ತಾಗಲಿ, ಸರ್ಕಾರಕ್ಕೆ ಗೊತ್ತಾಗಲಿ.
ಹ್ಞೂ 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 ಹ್ಞೂ.
ಅವತ್ತು ನಿಮಗೆ ಸರ್ಕಾರ ನಿಮಗೇನು ಸವಲತ್ತುಗಳು ಕೊಡಬೇಕು ಅದು ಕೊಟ್ಟೇ ಕೊಡುತ್ತೆ.
ಇದು wrightnews.